ಈ ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೊಡೋದು ಯಾರು ಬರ್ದಿದ್ರು ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡೋದು ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಕೊಡ್ರತ ಎಲ್ಲಿ ಹೇಳಿದ್ರಿ ಅದು ವ್ಯವಸ್ಥೆ ಮತ್ತೆ ಅದು ಮಾತಾಡ್ಲಕ್ಕೆ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತೀವಿ ಡೈವರ್ಸನ್ ಆದಿತ್ಯ ಅದು ಅದು ನಮ್ಮ ಕಮಿಷನ್ಗ ಎಲ್ಲ ಎಲ್ಲರೇ ಮತ್ತೆ ಮಾತಾಡಕ್ಕೆ ಹೋಗ್ಬೇಕಾದ್ರೆ ಬೇರೆ ವಿಷಯ ಡೈವರ್ಸ್ ನಾವು ನಮ್ಮ ನೀವ ಇದಿರಲಿ ಏನು ಮಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ನೀವು ಸುಮ್ಮನೆ ನಮ್ಮ ಊರು ನಾವು ತಕ್ಕೋಬಾರ್ದು ಅಂತ ಮಾತಾಡಿ ಆ ರಾಶಿ ಹಾಕಿ ಮತ್ತೆ ಕಸ್ಕೊಂಡು ಕಲಿಸಬಾರ್ದು ಅಂತ ಮಾತಾಡಕ್ಕೆ ಹೋಗಿಲ್ಲ ನಾವು ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು ಇನ್ನು ನಾವೆಲ್ಲ ಸುದ್ರಿ ಇಲ್ಲಿಗ ನೀವು ಅಜ್ಜಾರ್ ನಟ್ಟ ಬಾರಿಸ್ಕೋದು ಉಚ್ಕೋದು ತೊಗೊಂಡ್ ಬರ್ತ ಬರ್ರಿ ನಮ್ಮ ಹಿತ್ತದ ಬಾಗ್ಲೇ ತೊಗೊಂಡ್ ಬರ್ತ ಬರ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಪ್ರಯತ್ನ ಯಾರಾದರೂ ಲೂಟಿ ಮಾಡೋರು ದರೋಡೆ ಯಾರಾದರೂ ತುಡಿದ್ರೆ ಅದು ರಾಜಕಾರಣಿಗಳು ಈ ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೂಡ ಯಾರು ಬರ್ತಿದ್ರು ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಇಲ್ಲಿ ಎಲ್ಲಿ ಅದು ವ್ಯವಸ್ಥೆ ಮಾತಾಡ್ಲಕೈತೆ ಅಂದ್ರೆ ಮತ್ತೆ ಕಡೆ ಹೋಗ್ತೀವಿ ಡೈವರ್ಷನ್ ಆಗೈತೆ ಅದು ಅದು ನಮ್ಮ ಕಮಿಷನ್ಕ ಎಲ್ಲ ಎಲ್ಲ ರೀ ಮತ್ತೆ ಮಾತಾಡಕ್ಕೆ ಹೋಗ್ಬೇಕಾದ್ರೆ ಬೇರೆ ವಿಷಯ ಮಾಡ್ತಾ ಇದ್ರಿ ಅಂತ ಕೇಳ್ಬೋದು ನೀವು ಸುಮ್ಮನೆ ಚಂದಾಗಿ ಮಾತಾಡಿ ಆ ರಾಜ್ಯ ಕಸ ಕರ್ಸಬಾರ್ದಂತ ಹೇಳಿದ್ರೆ ಹೋಗಿಲ್ಲ ನಾವು ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು ಈ ನಾವೆಲ್ಲ ಸುದ್ರಿಲ್ ನೀವು ಹಜಾರ್ ನಟ್ಟ ಬಾರ್ಸ್ಕೋ ಉರ್ಸ್ಕೋದ್ ತಗೊಂಡ್ ಬರ್ತವ್ರಿ ನಮ್ಮ ಹಿತ್ತಲ ಬಾಗಲೇ ತೊಗೊಂಡ್ ಬರ್ತವ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು ದರೋಡೆ ಕೋರರು ಯಾರಾದರೂ ತುಡಿದರಿದ್ರೆ ಅದು ರಾಜಕಾರಣಿಗಳು